ಇದರಲ್ಲಿ ನಮಗೆ ಎಲ್ಲ ಇದರಲ್ಲಿ ಮತಗಟ್ಟೆಗಳು ಈಗ ಒಂದೊಂದು ರೂಮ್ಗಳಲ್ಲಿ 14 ಟೇಬಲ್ಗಳನ್ನು ಎಲ್ಲವೂ ಒಂದೊಂದೇ ಇದರಲ್ಲಿ ಇರುತ್ತೆ.
ಮೀಡಿಯಾವ್ರದ್ದು ಪಾಸ್ ಕೊಡ್ತೀರಾ? ಮೀಡಿಯಾವ್ರದ್ದು ಪಾಸ್ ಕೊಡ್ತೀರಾ? ಅವ್ರು ಕೊಡ್ತಾರೆ ಸರ್.
14 ಟೇಬಲ್ ಪ್ಲಸ್ ಒಂದು ARO ಟೇಬಲಲ್ಲಿ ಇದರಲ್ಲಿ ನಾವೀಗ ಆಲ್ರೆಡಿ ಕ್ಯಾಂಡಿಡೇಟ್ ಸೆಲೆಕ್ಷನ್ ಏಜೆಂಟ್ಗೆ ಹೇಳಿದ್ವಿ. ಕೌಂಟಿಂಗ್ ಏಜೆಂಟ್ಸ್ಗಳನ್ನು ಹಾಕೊಳ್ಳೋದಕ್ಕೆ ಅವರು ಕೂಡ ಇದನ್ನು ಕೊಡ್ತಾ ಇದ್ದಾರೆ. ಅವ್ರಿಗೂ ಪಾಸಸ್ನ ನಾವು ಇಶ್ಯೂ ಮಾಡ್ತಾ ಇದ್ವಿ. ನಮ್ಮಲ್ಲಿ ಪ್ರತಿ ಟೇಬಲ್ಗೂ ಕೂಡ ಪ್ರೀ ಅಲಾಟೆಡ್ ಯಾವ್ಯಾವ ಪೋಲಿಂಗ್ ಸ್ಟೇಷನ್ ಬರುತ್ತೆ ಅಂತ. ಕೌಂಟಿಂಗ್ ಸ್ಟಾಫ್ನ ನಾವೇನೀಗ ಇದು ಮಾಡಿದ್ವಿ, ಫಸ್ಟ್ ರ್ಯಾಂಡಮೈಸೇಷನ್ ಆಗಿದೆ, ಮೊದಲನೇ ಟ್ರೈನಿಂಗ್ ಆಗಿದೆ. ಎರಡನೇ ಟ್ರೈನಿಂಗು ಶನಿವಾರ ದಿವಸ ನಾವು 1ನೇ ತಾರೀಕಿಗೆ ಕೊಡ್ತಾ ಇದ್ವಿ. ಅದಾದ ನಂತರ ನಾವು ಆವಾಗ ಸೆಕೆಂಡ್ ರ್ಯಾಂಡಮೈಸೇಷನ್ನು ಮಾಡ್ತೀವಿ. ಥರ್ಡ್ ರ್ಯಾಂಡಮೈಸೇಷನ್ನು ಕೌಂಟಿಂಗ್ ಸ್ಟಾಫ್ ಯಾವ್ಯಾವ ಅಸೆಂಬ್ಲಿ ಸೆಗ್ಮೆಂಟಿಗೆ ಹೋಗುತ್ತೆ ಅನ್ನೋದು ಸೆಕೆಂಡ್ ಇದರಲ್ಲಿ ಗೊತ್ತಾಗುತ್ತೆ. ಥರ್ಡ್ ರ್ಯಾಂಡಮೈಸೇಷನಲ್ಲಿ ಯಾವ್ಯಾವ ಟೇಬಲ್ಗೆ ಹೋಗ್ತಾರೆ ಅನ್ನೋದು 4ನೇ ತಾರೀಕು 5 ಗಂಟೆಗೆ ಅಬ್ಸರ್ವರ ಸಮ್ಮುಖದಲ್ಲಿ ನಾವು ಥರ್ಡ್ ರ್ಯಾಂಡಮೈಸೇಷನ್ ಮಾಡ್ತೀವಿ ನಾವು.
ಪಾಸಸ್ ನಾವೇ ಕೊಟ್ಬಿಡೋಣ ಸರ್, ಮೀಡಿಯಾದವ್ರಿಗೆ ಸರ್. ಮೀಡಿಯಾದವ್ರು ನಾವೇ ಕೊಟ್ಬಿಡೋಣ ಸರ್, ಲಿಸ್ಟ್ ಕೊಡಲಿ ಸರ್.
ಹಾಗಾಗಿ ಅಲ್ಲಿಗೆ ಇದು ಬರ್ತಾರೆ. ಇಲ್ಲಿ ನಮ್ಮಲ್ಲಿ ಒಂದೊಂದು ರೌಂಡಲ್ಲಿ ಹಾಗೆ ನೋಡಿದ್ರೆ ಮತ ಎಣಿಕೆ ಇದರಲ್ಲಿ ನೋಡಿದ್ರೆ ಮಡಿಕೇರಿ 20 ರೌಂಡ್ ಆಗುತ್ತೆ, ವಿರಾಜಪೇಟೆ 20 ರೌಂಡು, ಪಿರಿಯಾಪಟ್ಟಣ 17 ರೌಂಡು, ಹುಣಸೂರು 20, ಚಾಮುಂಡೇಶ್ವರಿಲಿ ಹೈಯೆಸ್ಟ್ ಇದರೊಳಗಡೆ 25 ರೌಂಡ್ ಆಗುತ್ತೆ ಅಲ್ಲಿ. ಮತ್ತು ಕೃಷ್ಣರಾಜ 19, ಚಾಮರಾಜ 18, ನರಸಿಂಹರಾಜ 21. ಟೋಟಲಿ 2202 ಮತಗಟ್ಟೆಗಳೇನಿದೆ ಅದರಲ್ಲಿ ಹೈಯೆಸ್ಟ್ ಅಂದರೆ 25 ರೌಂಡ್ಸು ಚಾಮುಂಡೇಶ್ವರಿ ಒಳಗಡೆ ಬರುತ್ತೆ. ಈಗ ಆಲ್ರೆಡಿ ಕೌಂಟಿಂಗ್ ಏಜೆಂಟ್ಸ್ಗಳಿಗೆ ನಾವು ಅವರಿಗೆ ಎಲ್ಲರಿಗೂ ಅವರಿಗೂ ಕ್ಯಾಂಡಿಡೇಟ್ಸು ಎಲೆಕ್ಷನ್ ಏಜೆಂಟ್ಸ್ಗಳಿಗೂ ಟ್ರೈನಿಂಗನ್ನು ಮಾಡಿದ್ದೀವಿ ನಾವು ಒಂದ್ಸಲ, ಯಾವ ರೀತಿ ಇರಬೇಕು ಅನ್ನೋದು.
ಯಾವಾಗ ಸೆಕೆಂಡ್ ಥರ್ಡ್ ಯಾವಾಗ ನೋಟಿಫೈ ಮಾಡ್ತೀರಿ ನೀವು? ಹಾಂ, ರೆಸ್ಟ್ರಿಕ್ಷನ್ ಹಾಂ, ನೋಟಿಫಿಕೇಷನ್ ಯಾವಾಗ ಇಶ್ಯೂ ಮಾಡ್ತೀರಿ?
ಫಾರ್ಮ್ 18ರಲ್ಲಿ ಅವರು ಕೌಂಟಿಂಗ್ ಏಜೆಂಟ್ಸ್ಗಳ ಫೋಟೋಗ್ರಾಫ್ಸ್ಗಳನ್ನು ಕೊಟ್ಟು ಅವ್ರಿಗೆ ನಾವು ಇದನ್ನು ಇಶ್ಯೂ ಮಾಡ್ತೀವಿ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ವಿ. ಮತ್ತು ಅಲ್ಲಿ ಸಿಟ್ಟಿಂಗ್ ಅರೇಂಜ್ಮೆಂಟ್ಸು ಸ್ವಲ್ಪ
ಟೈಮಿಂಗ್ಸಾ ಸರ್? ಟೈಮಿಂಗ್ಸಾ ಯಾವತ್ತು?
ಡೇಟ್
ನಮ್ಮದ್ರೊಳಗಡೆ ಒಂದೇ ರೂಮಲ್ಲಿ ಮಾಡಬೇಕು ಅನ್ನೋಂಥ ಇಶ್ಯೂಸ್ಗಳು ಇದ್ದಿದ್ದರಿಂದ ಸಿಟ್ಟಿಂಗ್
ಆವತ್ತು ಮಾತ್ರ ಸರ್, ಬೆಳಗ್ಗೆಯಿಂದ ಸಂಜೆ.
ನೋಟಿಫಿಕೇಷನ್ ಯಾವಾಗ ಕೊಡ್ತೀರಿ?
ಅರೇಂಜ್ಮೆಂಟ್ಸ್ ಬಗ್ಗೆನೂ ಹೇಳಿದ್ವಿ. ಫಸ್ಟ್ ನ್ಯಾಷನಲೈಸ್ಡ್ ಪಾರ್ಟಿ ಅವರು
ಈಗ ನಾವು ಈಗ
ಪೇಪರ್
ಕೂತ್ಕೊಳ್ಳೋದಿರುತ್ತೆ,
ಸೈನ್ ಮಾಡಿಸಿ ನಾಳೆನೇ ಕೊಟ್ಬಿಡ್ತೀವಿ.
ನೋಟಿಫಿಕೇಷನ್ ನಾಳೆ ನಾಡಿದ್ದು
ಸೆಕೆಂಡಿಗೆ ಸ್ಟೇಟ್ ರೆಕಗ್ನೈಸ್ಡ್ ಪಾರ್ಟೀಸ್ಗಳಿರ್ತಾರೆ, ಆಮೇಲೆ
ನಾಳೆ.
2 ಡೇಸ್ ಬಿಫೋರ್ ಕೊಡಿ.
ರಿಸರ್ವ್ ಸಿಂಬಲಲ್ಲಿ ಮಾಡಿರೋರು, ಆಮೇಲೆ ಅದ್ರ ಹಿಂದ್ಗಡೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್ಗಳು ಇದರಲ್ಲೂ
ಸರ್, ಅದು ತೆರಡು ಜನ ನೋಡ್ಬೇಕು ಸರ್. ಫೋರ್ತ್
ಎರಡು ಟೈಮ್.
ಇರುತ್ತೆ.
ಕೌಂಟಿಂಗ್ ಇದೆ, ತೆರಡು ಜನ ನೋಡ್ಬೇಕು ಸರ್.
ಕೆಲವೊಂದ್ಸಲ ಅದನ್ನೇ ದೊಡ್ಡದು ಮಾಡ್ತಾ ಇರ್ತಾರೆ, ಅವರಿಗೆ ಪ್ರಿಫರೆನ್ಸ್ ಕೊಟ್ಟರು ಇವರಿಗೆ ಪ್ರಿಫರೆನ್ಸ್ ಕೊಟ್ಟರು ಅಂತ
ಅಂದರೆ ಸೆಕೆಂಡ್ ಕೊಡ್ಬೇಕು ಸರ್ ನಾವು. ಸೆಕೆಂಡ್ ನೈಟ್ ಕೊಟ್ಟು
ಸೆಕೆಂಡ್.
ಮಾಹಿತಿ ಕೊರತೆಯಿಂದಾಗಿ ಸ್ವಲ್ಪ ಜನ ಕಂಪ್ಲೇಂಟ್ ಮಾಡುವಂಥ ಚಾನ್ಸ್ಗಳಿರುತ್ತೆ.
ಸೆಕೆಂಡ್ ಪೇಜು ಥರ್ಡ್ ಪೇಪರ್ ಬರುತ್ತೆ.
ಹಾಗಾಗಿ ಆ ಮಾಧ್ಯಮಗಳ ಮುಂದೆನೂ ಹೇಳ್ತೀನಿ, ಸಿಟ್ಟಿಂಗ್ ಅರೇಂಜ್ಮೆಂಟ್ಸಲ್ಲೂ ಕೂಡ ECIದು ಸ್ಪಷ್ಟವಾದಂಥ ಡೈರೆಕ್ಷನ್ಸ್ಗಳು ಇರುತ್ತೆ. ನ್ಯಾಷನಲೈಸ್ಡ್ ಪಾರ್ಟೀಸ್ಗಳಿಗೆ ಫಸ್ಟ್ ಪ್ರಿಫರೆನ್ಸ್, ಮತ್ತು ಆಮೇಲೆ ಸ್ಟೇಟ್ ರೆಕಗ್ನೈಸ್ಡ್ ಪಾರ್ಟೀಸ್ಗಳಿಗೆ ಇದು, ಆಮೇಲೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್ಗಳಿಗೆ ಇದರೊಳಗಡೆ ಇರುತ್ತೆ.
ಎರಡು ಬೇಕು.
ಆಮೇಲೆ ನಾವೀಗ ನಮ್ಮಲ್ಲಿ ಈಗ ಆಲ್ರೆಡಿ ನಾವು ನಿರೀಕ್ಷೆ ಪ್ರಕಾರ ನಮಗೊಂದು 10,000 ಪೋಸ್ಟಲ್ ಬ್ಯಾಲೆಟ್ ಬರ್ಬೋದು ಅಂತ ಈಗ ನಾನು ನಿಮ್ಗೆ ಆಲ್ರೆಡಿ ಹೇಳಿರೋ ಪ್ರಕಾರ ನಮಗೀಗ 8,606 ಪೋಸ್ಟಲ್ ಬ್ಯಾಲೆಟ್ಗಳು ಬಂದಿದೆ. ಮೇ ಬಿ ಇನ್ನೂ 3-4 ದಿವಸದಲ್ಲಿ 10,000 ತನಕ ಬರ್ಬೋದು ಅಂತ ನಿರೀಕ್ಷೆ ಮೇರೆಗೆ 25 ಅಡಿಷ್ನಲ್ AROಗಳಿಗೆ ಪ್ರಸ್ತಾವನೆಯನ್ನು ಕಳಿಸಿ 25 AROಗಳಿಗೆ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. So that electronic voting machines ಮುಗಿಯೋಕ್ಕಿಂತ ಮುಂಚೆನೇ ಪೋಸ್ಟಲ್ ಬ್ಯಾಲೆಟ್ದು ಮತ ಎಣಿಕೆ ಮುಗಿಸೋ ಹಾಗೆ ಜಾಗೃತಿ ವಹಿಸೋದಕ್ಕೆ ಅಡಿಷ್ನಲ್ AROಗಳ ಪ್ರಪೋಸಲ್ನು ಕೂಡ ಅಪ್ರೂವ್ ಆಗಿ ನಮಗೆ ಬಂದಿದೆ. 160 ಮತ ಎಣಿಕೆ ಮೇಲ್ವಿಚಾರಕರು ಇರ್ತಾರೆ, 187 ಮತ ಎಣಿಕೆ ಸಹಾಯಕರು ಇರ್ತಾರೆ, 171 ಮತ ಎಣಿಕೆ ಮೈಕ್ರೋ ಅಬ್ಸರ್ವರ್ಗಳನ್ನ ಈಗ ಆಲ್ರೆಡಿ ನಾವು ನೇಮಕಾತಿ ಮಾಡಿದ್ವಿ, ಟ್ರೈನಿಂಗನ್ನು ಕೂಡ ಕೊಟ್ಟಿದ್ವಿ. ಎರಡನೇ ಟ್ರೈನಿಂಗು ಶನಿವಾರ ಮತ್ತೊಮ್ಮೆ, ಇವತ್ತು ಮೊದಲನೇ ಟ್ರೈನಿಂಗ್ ಆಗಿದೆ.